ಬಂದು ಕಸ್ಟಮರ್ ರೆಗ್ಯುಲರ್ ಆಗಿ ನನ್ನ ಹತ್ರ ಬೈ ಮಾಡ್ತಾರೆ ಅನ್ನೋ ಒಂದು ರೀಸನ್ ಏನಪ್ಪ ಅಂತಂದರೆ, ಓ ಇದಂತೂ ಸಖತ್ತಾಗಿದೆ. ಆ್ಯಂಡ್ ಕ್ವಾಲಿಟಿಗೆ ಡಿಫ್ರೆನ್ಸ್ ಏನು ಫಸ್ಟ್ ಆ್ಯಂಡ್ ಸೆಕೆಂಡ್ ಕ್ವಾಲಿಟಿಗೆ, ಪ್ರೀಮಿಯಂ ಕ್ವಾಲಿಟಿಗೆಲ್ಲ ಅಂತ ಹೇಳಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ, ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಜುಮ್ಕಾ. ಹಾಯ್ ಎಲ್ರಿಗೂ, welcome back to my YouTube channel Adya jewellery. So ಇವತ್ತು ಗುರುವಾರ ನಾನು ವಿಡಿಯೋನ ಮಾಡ್ತಾ ಇರೋದು, ಬಟ್ ಇದನ್ನು ನಾನು ಶುಕ್ರವಾರ ಅಪ್ಲೋಡ್ ಮಾಡ್ತೀನಿ. ಇವತ್ತು ಗುರುವಾರ, ಇವತ್ತು ನಾನು ರಾಯರಿಗೆ ಪೂಜೆ ಮಾಡಿ ಇವತ್ತೇನೋ ಒಂಥರ ಖುಷಿ ಖುಷಿ ಅಂತ ಅನಿಸ್ತಾ ಇದೆ. I think twenty six ನನ್ನ ಪೇಜ್, ಇನ್ಸ್ಟಾಗ್ರಾಮ್ ಪೇಜ್ ಬಂದ್ಬಿಟ್ಟು ಹ್ಯಾಕ್ ಆಗಿದ್ದು. ಸೊ ಅದಾದಮೇಲೆ ಬರೀ ಬೇಜಾರಾಗಿರೋದು, ಬರೀ ಅಳೋದು, ಸೊ ಇದೇ ಥರ ಆಗ್ತಿತ್ತು. ಇವತ್ತೇನೋ ಒಂಥರ ಖುಷಿ ಖುಷಿಯಾಗಂತ ಅನಿಸ್ತಿದೆ. ಸೊ ನನಗೆ ಖುಷಿ ಜಾಸ್ತಿ ಆದಾಗ ನನಗನ್ಸುತ್ತೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನಾನು ಚೆನ್ನಾಗಿ ಕಾಣಿಸಿದಾಗ ಮೇಕಪ್ ಮಾಡ್ಕೋಬೇಕು ಅಂತನೋ ಅಥವಾ ರೆಡಿ ಆಗಬೇಕು ಅಂತನೋ ಈ ಥರ ಎಲ್ಲ ಅನಿಸುತ್ತೆ. ಸುಮಾರು ದಿವಸ ಆಗೋಗ್ಬಿಟ್ಟಿತ್ತು ಈ ಥರ ಫ್ಲವರೆಲ್ಲ ಹೂವು ಮಾಡಿಕೊಂಡು ರೆಡಿಯಾಗಿ ಸುಮಾರು ದಿವಸ ಆಗೋಗ್ಬಿಟ್ಟಿತ್ತು. ತುಂಬ ಖುಷಿಯಾಗಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ದರಿಂದ ನಾನು ಯಾವುದೇ ವಿಡಿಯೋ ಕೂಡ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಪ್ಲೀಸ್ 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 ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಪ್ಲೀಸ್ ಹೋಗಿ ಅದರಲ್ಲಿ ನೀವು ಫಾಲೋ ಮಾಡಿ. I think ನಾನು ನಿನ್ನೆ ನೈಟ್ ಮೊನ್ನೆ ನೈಟ್ ನಾನು ಕ್ರಿಯೇಟ್ ಮಾಡಿದ್ದು ಇನ್ಸ್ಟಾಗ್ರಾಮ್ ಪೇಜ್ನ. ಸಿಕ್ಸ್ಟಿ ಫೋರ್ ಫಾಲೋವರ್ಸ್ ಆಗಿದ್ದೀರಾ, thank you. So please ನನಗೆ ಹಂಡ್ರೆಡ್ ಆಗೋದಕ್ಕೆ ಹೆಲ್ಪ್ ಮಾಡಿ. So hundred subscribers sorry hundred followers ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ಸೊ ಇನ್ನೊಂದು ಸ್ವಲ್ಪ ಜನಕ್ಕೆ ನನ್ನ ವಿಡಿಯೋ ರೆಕಮೆಂಡೇಷನ್ ಹೋಗುತ್ತೆ. ನಾನು ಅದೇ ಲಾಸ್ಟ್ ವಿಡಿಯೋ ಹೇಳ್ದಂಗೆ ಇವಾಗ ನನಗೆ ಇನ್ಸ್ಟಾಗ್ರಾಮ್ ಕೂಡ ಎಲ್ಲ ಯಾವುದೇ ಥರ ಇವಾಗ ಆರ್ಡರ್ಸ್ ಅಷ್ಟು ಆಗ್ತಾಯಿಲ್ಲ, because ನಂಗೆ ಜಾಸ್ತಿ ಆರ್ಡರ್ಸ್ ಬರ್ತಿದೆ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ತರ್ಟಿ ಫೈವ್ ಇರೋದ್ರಿಂದ. ಸೊ ನಾನು ಒಂದು ಫೋಟೋ ಹಾಕಿದರೆ ಅಥವಾ ಒಂದು ವಿಡಿಯೋ ಹಾಕಿದರೆ ತುಂಬ ಜನಕ್ಕೆ ಹೋಗ್ತಿತ್ತು, ತುಂಬ ಜನಕ್ಕೆ ಅದು ವ್ಯೂಸ್ ಹೋಗ್ತಿತ್ತು. ಬಟ್ ಇವಾಗ ಅದು ಆಗ್ತಾ ಇಲ್ಲ. ಸೊ ಪ್ಲೀಸ್ ಇನ್ಸ್ಟಾ ಯೂಟ್ಯೂಬಲ್ಲಾದ್ರು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ತುಂಬ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಆಲ್ಸೋ ನಂಗೆ ಇನ್ಸ್ಟಾಗ್ರಾಮಲ್ಲಿ ಹಂಡ್ರೆಡ್ ಫಾಲೋವರ್ಸ್ ಆಗೋದಕ್ಕೆ ಪ್ಲೀಸ್ ಹೆಲ್ಪ್ ಮಾಡಿ. ಆ್ಯಂಡ್ ಎಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಗುಡ್ ಮಾರ್ನಿಂಗ್ ಎಲ್ಲರೂ ಕೂಡ, ಹಾಗೆ ನನ್ನ ಬೊಬ್ಬು ಕಡೆಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ನಿಮಗೆ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಸಾಕಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಒಂದಲ್ಲ ಎರಡಲ್ಲ ಸುಮಾರು ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನಿಮ್ಗೆ ಇನ್ನೊಂದೇನಪ್ಪ ಅಂತ ಅಂದರೆ, ಯೂಟ್ಯೂಬಲ್ಲಿ ನಾನು ಒಂದು ವಿಡಿಯೋಗೆ ಒಂದು ಟೆನ್ ಟು ಫಿಫ್ಟೀನ್ ಕಲೆಕ್ಷನ್ಸ್ನ ತೋರಿಸ್ಬೋದು ಅಷ್ಟೇ. ಬಟ್ ನೀವು ಇನ್ಸ್ಟಾಗ್ರಾಮಲ್ಲಾದರೆ ನಾನು more than thousand two thousand ಎಷ್ಟೊಂದೆಲ್ಲ collections ಎಲ್ಲ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಅಲ್ಲಿ ನಿಮಗೆ ಸ್ಯಾರಿ, ಡ್ರೆಸ್ಸಸ್ ಅಥವಾ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್, ಜುವೆಲ್ಸ್ ಎಲ್ಲ ಕೂಡ ನಿಮಗೆ ಇನ್ಸ್ಟಾಗ್ರಾಮಲ್ಲೇ ಸಿಗುತ್ತೆ. ಸೊ ಪ್ಲೀಸ್ ಇನ್ಸ್ಟಾಗ್ರಾಮ್ ನಾನು ರಾಯರ್ ಫೋಟೋ ಇಟ್ಟಿದ್ದೀನಿ, ಸೊ ಅಲ್ಲಿಂದ ಹೂವು ಬಂದು.
ಬಾ ಒಳ್ಳೇದು ಮಾಡಪ್ಪ, ಒಳ್ಳೇದಾದ್ರೆ ಸಾಕು. ಎಸ್, ಬಲಗಡೆಯಿಂದ ಹೋಗ್ಬಿಟ್ಟಿದೆ, ಒಳ್ಳೇದಾದ್ರೆ ಸಾಕು. ಹ್ಞೂ ಆ್ಯಂಡ್ ಓಕೆ, ನಾನು ಹೇಳ್ತೀನಲ್ವ, ನಿಮಗೆ ಇನ್ಸ್ಟಾಗ್ರಾಮಲ್ಲಿನೇ ತುಂಬ ಜಾಸ್ತಿ ನಿಮಗೆ ಕಲೆಕ್ಷನ್ ಸಿಗೋದು. ಇಲ್ಲಿ ನಾನು ನಿಮಗೆ ಜಸ್ಟ್ ಜುವೆಲ್ಸ್ನ ಮಾತ್ರ ತೋರಿಸ್ತೀನಿ. ಬಟ್ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಸ್ಯಾರೀಸ್, ಡ್ರೆಸ್ಸಸ್ ಪ್ರತಿಯೊಂದು ಕಲೆಕ್ಷನ್ ಕೂಡ ನಿಮ್ಗೆ ಅಲ್ಲಿ ಸಿಗುತ್ತೆ. ಸೊ ತುಂಬ varieties of collections and more than thousand collection ನಿಮಗೆ ಅಲ್ಲಿ ಸಿಗುತ್ತೆ. ಆ್ಯಂಡ್ ಇವಾಗ ನಾನು ನಿಮಗೆ ಫಸ್ಟ್ ಒನ್ ಬಂದ್ಬಿಟ್ಟು ತ್ರೀ ಲೇಯರ್ಸಲ್ಲಿ ಇರುವಂಥ ಒಂದು ಬ್ಯೂಟಿಫುಲ್ ನೆಕ್ಲೆಸ್ನ ತೋರಿಸ್ತೀನಿ. ಸೊ ನೋಡ್ಬೋದು, ತ್ರೀ ಲೇಯರ್ಸ್ ಇರುವಂತಹ ಒಂದು ಬ್ಯೂಟಿಫುಲ್ ನೆಕ್ಲೆಸ್. ಸೊ ಇದಾಗಿರುತ್ತೆ. ಇದಂತೂ ತುಂಬಾನೇ ಚೆನ್ನಾಗಿದೆ. ಸಿ, ನಿಮ್ಗೆ ಇದರಲ್ಲಿ ruby and green, ruby and green ಈ ಥರ ತ್ರೀ ಲೇಯರಲ್ಲಿ ಬರುತ್ತೆ. ಇದೊಂದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಇದು ನಾನ್ ಐಡಲ್. ಸೊ ನಿಮಗೆ ಸಿಂಗಲ್ ಆಗಿ ಅಥವಾ ಒಂದು ಲೇಯರ್ ಥರ ಎಲ್ಲ ಬರುತ್ತೆ. ಇದು ತ್ರೀ ಲೇಯರ್ಸ್ ಬಂದರೆ ಇದು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ನಿಮಗೆ ಸೂಪರ್ ಆಗಿದೆ. ಇದು ಫಸ್ಟ್ ಕ್ವಾಲಿಟಿನೇ ಬರುತ್ತೆ. ಏ ಇದು ಈ ಥರ ಇದೆ ಅಂತ ಅಲ್ಲ, ನಾನು ಇವಾಗ ಜಸ್ಟ್ ಕವರಿಂದ ಓಪನ್ ಮಾಡೋದು. ಸೊ ಇದು ನಾನು ಇದನ್ನ ವಿಡಿಯೋದಲ್ಲಿ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ಒಂದಷ್ಟು ಹೊಸ ಕಲೆಕ್ಷನ್ಸ್ ಕೂಡ ಬಂದಿದೆ, ಅದನ್ನು ಕೂಡ ನಾನು ನಿಮಗೆಲ್ಲ ಇವಾಗ ತೋರಿಸ್ತೀನಿ. ಸೊ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. Five ninety nine rupees free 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 shipping. And ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಈ ವಿಡಿಯೋದಲ್ಲಿ ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಏನಪ್ಪಾ ಅಂತ, ನಿಮ್ಗೆ ಇವಾಗ ನನಗೆ ಬೈ ಮಾಡೋದು ಬೇಡ, ಅಥವಾ ನಂಗೆ ಯಾವ್ದು ಫಂಕ್ಷನ್ಸ್ ಇದೆ ನನಗೆ ಬೇಡ ಅಂತ ಅನ್ಸಿದ್ರು ಕೂಡ ನೆಕ್ಸ್ಟ್ ಡೇಸಲ್ಲಿ ನಿಮ್ಗೆ ಏನಕ್ಕಾದ್ರೂ ಬೈ ಮಾಡೋದು ಬೇಕಾಗ್ಬೋದು. ಬಟ್ ನೀವು ಎಲ್ಲಾದ್ರೂ ಸರ್ಚ್ ಮಾಡ್ಬೋದು, ಇಷ್ಟು ಅಫೋರ್ಡಬಲ್ ಪ್ರೈಸ್, ಅದು ವಿತ್ ಫ್ರೀ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ, ವಿತ್ ಪ್ರೀಮಿಯಂ ಕ್ವಾಲಿಟಿ ಎಲ್ಲ ಕೂಡ ನನ್ನ ಕಡೆ ಫಸ್ಟ್ ಕ್ವಾಲಿಟಿನೇ ಸಿಗುತ್ತೆ. ಆ್ಯಂಡ್ ಫಸ್ಟ್ ಕ್ವಾಲಿಟಿಗೂ ಸೆಕೆಂಡ್ ಕ್ವಾಲಿಟಿಗೂ ಡಿಫ್ರೆನ್ಸ್ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಲ್ರೆಡಿ ನಾನು ಒಂದಷ್ಟು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ. ಬಟ್ ಇದು ನನ್ನ ಹೊಸ ವಿಡಿಯೋ ಅಲ್ವಾ, ಸೊ ಒಂದಷ್ಟು ಜನ ಹೊಸ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ. ಸೊ that ನಾನು ನಿಮಗೆ ಅವ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಫಸ್ಟ್ ಕ್ವಾಲಿಟಿಗೂ ಸೆಕೆಂಡ್ ಕ್ವಾಲಿಟಿಗೂ ಜುವೆಲ್ಸ್ ಹೆಂಗಿರುತ್ತೆ, ಪ್ರೈಸ್ ಹೆಂಗಿರುತ್ತೆ, ಸೊ ಅದು ನಮಗೆ ಬೆನಿಫಿಟ್ಸ್ ಏನು ಅದನ್ನು ಕೂಡ ನಿಮಗೆ ಈ ಜುವೆಲ್ಸಲ್ಲಿ ಸಾರಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. This one beautiful combo. So ಈ ಕಾಂಬೋ ಅಂತೂ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಈ ಕಾಂಬೋ ನನ್ನ ಪೇಜಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿದಂತಹ ಕಾಂಬೋ. Because ಏನಕ್ಕಪ್ಪ ಅಂತ ಹೇಳಿದ್ರೆ ಇದು ಸ್ವಲ್ಪ ಪೆಂಡೆಂಟ್ ಡಿಫ್ರೆಂಟ್ ಆಗಿದೆ. ಆಲ್ವೇಸ್ ಪೆಂಡೆಂಟ್ ಒಂದು ಸಿಂಗಲ್ ಈ ತರ ಬಂದ್ಬಿಟ್ಟು ಒಂದು ಸಿಂಗಲ್ ಆಗಿ ರೌಂಡ್ ಇರುತ್ತೆ ಅಥವಾ ಏನೋ ಒಂದು ಆಗ ಯಾವ ತರ ಫಿನಿಶಿಂಗ್ ಕೊಟ್ಟಿರ್ತಾರೆ ಅದರಲ್ಲಿ. ಬಟ್ ಇದರಲ್ಲಿ ಪೆಂಡೆಂಟ್ ಸ್ವಲ್ಪ ಉದ್ದ ಇದೆ. ಸೊ ನೋಡ್ಬೋದು, ಪೆಂಡೆಂಟು ಸ್ವಲ್ಪ ಉದ್ದ ಇರೋದ್ರಿಂದ ವಿತ್ ಪ್ರೀಮಿಯಂ ಕ್ವಾಲಿಟಿ ಸೇಮ್ ನಿಮಗೆ ಗೋಲ್ಡ್ ಅಲ್ಲಿ ನೆಕ್ಲೆಸ್ ಮತ್ತೆ ಈಗ ಸೇಮ್ ಟು ಸೇಮ್ ಆ ಥರ ಕಾಂಬೋ ಮಾಡಿಸ್ಕೋತಾರೆ ಅಲ್ವಾ, ನೆಕ್ಲೆಸ್ ಮತ್ತೆ ಲಾಂಗ್ ಹಾರಮ್ ಎರಡು ಕೂಡ ಒಟ್ಟಿಗೆ ಬರೋ ಥರ ಕಾಂಬೋ ಮಾಡಿಸ್ಕೋತಾರಲ್ವಾ. ಸೊ ಸೇಮ್ ನಿಮಗೆ ಗೋಲ್ಡ್ ಟೈಪಲ್ಲೇ ಬರುತ್ತೆ. ಸೊ ನಿಮಗೆ ನೋಡೋಕ್ಕೂ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಸ್, ನೋಡ್ಬೋದು, ಇದಂತೂ ಫಿನಿಶಿಂಗ್ ಸೂಪರ್ ಆಗಿದೆ. ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಶಾರ್ಟ್ ನೆಕ್ಲೆಸ್ ಕೂಡ ಅಷ್ಟೇ ಸೇಮ್.
ಆ್ಯಂಡ್ ಇಲ್ಲಿ ನಿಮಗೆ ಪಿಕಾಕ್ ಸ್ಟೈಲಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ಸೆಂಟರಲ್ಲಿ ಲಕ್ಷ್ಮಿ ಬರುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಜುಮ್ಕಾ ಕೂಡ ಅಷ್ಟೇ, ಜುಮ್ಕಾ ಇನ್ನೂ ಒಂದಕ್ಕಿಂತ ಒಂದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನೋಡ್ಬೋದು, ಇದಕ್ಕೆ ಈ ಜುಮ್ಕಾ ಬರುತ್ತೆ. ಇದೊಂದು ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇದು. ಸೊ ಸಖತ್ತಾಗಿದೆ ಇದು ಜುಮ್ಕಾ ಅಂತೂ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees, free shipping. Same ನಿಮಗೆ ಗೋಲ್ಡ್ ಫೀಲ್ ಕೊಡುತ್ತೆ. ಸೇಮ್ ನಿಮಗೆ ಗೋಲ್ಡ್ ಕಂಬ ಯಾವ ಥರ ಬರುತ್ತಲ್ಲ ಅದೇ ಥರ ಬರುತ್ತೆ, because ಇದ್ರ ಲುಕ್ ಅಥವಾ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees, free shipping. And next, ನನಗೆ ಯಾರೋ ಒಬ್ರು ಹೆಲ್ಪ್ ಮಾಡೋಕ್ಕಿದ್ರೆ ತುಂಬ ಹೆಲ್ಪ್ ಆಗುತ್ತೆ, ಬಟ್ ಯಾರೂ ಇಲ್ಲ. ಒಂದೊಂದ್ಸಲ ಫಸ್ಟ್ ಎಲ್ಲ ತೆಗೆದಿಟ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ಕೋತೀನಿ, ಬಟ್ ಅದು ಆಗೋದೇ ಇಲ್ಲ, ಟೈಮೇ ಸಾಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು these beautiful necklace. So ನಿಮಗೆ ಇದು ಅಡ್ಜಸ್ಟಬಲ್ ಬರುತ್ತೆ. ಸೊ ನಿಮಗೆ ಇದು ಶಾರ್ಟ್ ನೆಕ್ಲೆಸ್ ಏನೇ ಬರೋದು. ಸೊ ಮೀಡಿಯಮ್ ಸೈಜ್ ಹಾರ ಅಂತ ಹೇಳ್ತಲ್ಲ, ಅದಾದ್ರೂ ನೀವು ಅನ್ಕೋಬೋದು, ಅಥವಾ ಶಾರ್ಟ್ ನೆಕ್, ಇದು ಎರಡಕ್ಕೂ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು. Because ಇಲ್ಲಿ ನಿಮಗೆ ಚೈನ್ ಇರೋದ್ರಿಂದ. ಸೊ ಚೈನ್ ಇರೋದ್ರಿಂದ ನೋಡೋದಲ್ವಾ ಡಿಸೈನ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಚೈನ್ ಇರೋದ್ರಿಂದ ನಿಮ್ಗೆ ಹೆಂಗ್ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೋಬೋದು ನೀವು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದಕ್ಕೆ ಈ ತರ ಜುಮ್ಕಾ ಕೂಡ ಬರುತ್ತೆ. ಸೊ ಇಯರಿಂಗ್ಸ್ ಸೇಮ್ ಪೆಂಡೆಂಟ್ ಟೈಪಲ್ಲಿ ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ನಾನು ಆಲ್ಮೋಸ್ಟ್ ಇವಾಗ ಎಲ್ಲ ನಿಮಗೆ ನನ್ನ ಶಾಪಲ್ಲಿ ನಿಮ್ಗೆ ಯಾವುದು ಕೂಡ ಸೆಕೆಂಡ್ ಕ್ವಾಲಿಟಿ ಪ್ರಾಡಕ್ಟ್ ಸಿಗಲ್ಲ, ಒಂದೇ ಒಂದು ಸಿಗುತ್ತೆ. ಅದು ಯಾಕೆ ಏನು ಅಂತಲೂ ಕೂಡ ಹೇಳ್ತೀನಿ, ಸೆಕೆಂಡ್ ಕ್ವಾಲಿಟಿ ಪ್ರಾಡಕ್ಟ್. ಸೊ ಅದಕ್ಕೋಸ್ಕರ ನಾನು ಒಂದು ಫಸ್ಟ್ ಕ್ವಾಲಿಟಿ ಒಂದು ಸೆಕೆಂಡ್ ಕ್ವಾಲಿಟಿ ಪ್ರಾಡಕ್ಟ್ನ ಇಟ್ಕೊಂಡ್ಬಿಟ್ಟಿದ್ದೀನಿ ಸಪ್ರೇಟಾಗಿ. ಅದು ಹಂಗೆ ಇಟ್ಬಿಡ್ಲಿ ಇದ್ಬಿಡ್ಲಿ, ಎತ್ತಿಟ್ಟದೆ ಬೇಡ, ಸೇಲ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಕ್ಕೆ ಇಲ್ಲಿ ಗುಂಡು ರೊಟೇಟ್ ಆಗುತ್ತೆ. ಸೊ ನಿಮ್ಗೆ ಹೆಂಗೆ ಬೇಕು ಹಂಗೆ ನೀಟಾಗಿ ಕುತ್ ಕುತ್ಕೊಳ್ಳುತ್ತೆ. ಆ್ಯಂಡ್ ಆಲ್ಸೋ ಇದು ಬಂಚ್ ಆಫ್ ಪರ್ಲ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾರು ಕ್ಲಿಯರ್ ಪಿಕ್ ಬೇಕು ಅಂದರೆ ಸ್ಕ್ರೀನ್ಶಾಟ್ನ ತಗೋಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees, free shipping. And yes, ನಾನಿವಾಗ ನಿಮಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಕ್ವಾಲಿಟಿಗೆ ಡಿಫ್ರೆನ್ಸ್ನ ತೋರಿಸ್ತೀನಿ. ಸೊ ಹಳೆ ಸ್ವಲ್ಪ ಹಳೆ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ. ಆ್ಯಂಡ್ ಇದು ಹೊಸ ಹೊಸ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು ನಾನು. ಆ್ಯಂಡ್ ಪ್ಲೀಸ್ ಯಾರೆಲ್ಲ ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನಿಮ್ಮ ನೀವು ಮಾಡೋ ಒಂದು ಲೈಕ್ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಟೈಮಲ್ಲಂತೂ ಇವಾಗ ನನ್ನ ಪೇಜ್ ಇಲ್ಲ, ಇನ್ಸ್ಟಾಗ್ರಾಮ್ ಪೇಜ್ ಇಲ್ಲ, ಈ ಟೈಮಲ್ಲಂತೂ ನಿಮ್ಮ ಒಂದು ಲೈಕ್ ನಂಗೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಇದನ್ನು ನನಗೆ ಯೂಟ್ಯೂಬ್ ಅವರು ಇನ್ನೂ ಸ್ವಲ್ಪ ಜನಕ್ಕೆ ವಿಡಿಯೋನ ರೆಕಮೆಂಡ್ ಮಾಡಿದ್ರೆ, ಸೊ ನಂಗೆ ಅದರಲ್ಲಿ ಯಾರಾದರೂ ನೋಡಿ ಅವ್ರಿಗೆ ಇಷ್ಟ ಆದರೆ ಬೈ ಮಾಡ್ತಾರೆ ಅನ್ನೋ ಒಂದು ಇಂಟೆನ್ಷನಿಂದ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಸೊ ಎಸ್, ನಾನಿವತ್ತು ನಿಮಗೆ first and second quality jewels ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿದಲ್ವ. ಸೊ ಎಸ್, ಈ ವಿಡಿಯೋ ನಾನು ಅದನ್ನು ತೋರಿಸ್ತಾ ಇದ್ದೀನಿ.
First and second quality jewels. ನಾನು ಇದನ್ನ ಈ ಥರ ಯಾರಾದರೂ ಕೇಳ್ತಾರಲ್ವಾ ಕ್ವಾಲಿಟಿಗೆ ಡಿಫ್ರೆನ್ಸ್ ಏನು ಫಸ್ಟ್ ಆ್ಯಂಡ್ ಸೆಕೆಂಡ್ ಕ್ವಾಲಿಟಿಗೆ ಪ್ರೀಮಿಯಂ ಕ್ವಾಲಿಟಿಗೆಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ತೋರ್ಸೋದಕ್ಕೆ ಅಂತಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಫಸ್ಟ್ ಕ್ವಾಲಿಟಿ ಅದು ಸೆಕೆಂಡ್ ಕ್ವಾಲಿಟಿ ಅದು ಅಂತ. ಆಬ್ವಿಯಸ್ಲಿ ಇದೆ ಫಸ್ಟ್ ಕ್ವಾಲಿಟಿ ಆಗಿರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು ಎಷ್ಟು ಒಳ್ಳೆ ಮಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಸೇಮ್ ಇದು ನೋಡೋಕ್ಕೂ ಕೂಡ ಗೋಲ್ಡ್ ಥರನೇ ಕಾಣಿಸ್ತಿದೆ. ಸೇಮ್ ನಿಮಗೆ ಗೋಲ್ಡಲ್ಲಿ ಯಾವ ಥರ ಫೀಲ್ ಬರುತ್ತೆ, ಸಾಫ್ಟ್ನೆಸ್ ಬರುತ್ತೆ, ಸೊ ನಿಮ್ಗೆ ಅದೇ ಥರ ಬರುತ್ತೆ. ಆ್ಯಂಡ್ ಇದರಲ್ಲಿ ಸ್ಟೋನ್ಸ್ ಬಂದ್ಬಿಟ್ಟು ನನ್ನದು ಸಿಲ್ವರ್ ರಿಂಗು. ಸೊ ಎಕ್ಸಾಂಪಲ್ಗೆ ನಾನು ಹೇಳೋದು ಎಲ್ರಿಗೂ ಕೂಡ ಸ್ಟೋನ್ಸ್ ಕ್ವಾಲಿಟಿ ಯಾವ ಥರ ಇರುತ್ತೆ ಅನ್ನೋದಕ್ಕೆ. ಸೊ ನಿಮಗೆ ಗಮನಿಸ್ಬೋದು ಇದಕ್ಕೆ ಯಾವ ಥರ ಸ್ಟೋನ್ಸ್ನ ಯೂಸ್ ಮಾಡಿರ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಅದೇ ಕ್ವಾಲಿಟಿ ಸ್ಟೋನ್ಸ್ನ ಇದಕ್ಕೂ ಕೂಡ ಯೂಸ್ ಮಾಡಿರ್ತಾರೆ. ಸೊ ಅಷ್ಟು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಆ್ಯಂಡ್ ಅಷ್ಟು ಒಳ್ಳೆ ಕ್ವಾಲಿಟಿ ನಾನು ನಿಮಗೆ ಸೆಟ್ಸ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಸೊ ಎಷ್ಟು ನೀಟಾಗಿ ಫಿನಿಶಿಂಗ್ ಇದೆ, ಆ ಕಲ್ಲುಗಳು ಅಷ್ಟೇ ಅಷ್ಟು ನೀಟಾಗಿದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಇದು ಫಸ್ಟ್ ಕ್ವಾಲಿಟಿ jewellery ಆ್ಯಂಡ್ ಇದು ಸೆಕೆಂಡ್ ಕ್ವಾಲಿಟಿ jewellery. ಇದ್ರಲ್ಲಿ ನೋಡ್ಬಿಟ್ಟು ಮಟೀರಿಯಲ್ ಯಾವ ಥರ ಇದೆ ಅಂದ್ಬಿಟ್ರೆ ಇದು ಜಾಸ್ತಿ ಏನಿಲ್ಲ ಫ್ರೆಂಡ್ಸ್, ಹಿಂಗೆ ಹಿಡ್ಕೊಂಡು ಹಿಂಗೆ ಅಂದ್ರೆ ಸಾಕು ಇದು ಮುರಿದೋಗುತ್ತೆ. ಸೊ ಗಟ್ಟಿಗೆ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು ಮುರಿದೋಗುತ್ತೆ. ಆ್ಯಂಡ್ ನೀವು ಇದನ್ನ ಏನು ಯೂಸ್ ಮಾಡೋ ಒನ್ ಟೈಮ್, ಹೆಚ್ಚಿಗೆ ಅಂದ್ರೆ ಎರಡು ಟೈಮ್ ಯೂಸ್ ಮಾಡ್ಬೋದು ಅಷ್ಟೇನೇನೆ. ಅದ್ರ ಮೇಲೆ ಖಂಡಿತವಾಗೂ ಯೂಸ್ ಮಾಡೋಕ್ಕಾಗಲ್ಲ, ಇಲ್ಲ ಕಲರ್ ಹೋಗುತ್ತೆ, ಇಲ್ಲ ಅಂತ ಅಂದ್ರೆ ಮುರಿದೋಗುತ್ತೆ, ಏನಾರು ಒಂದಾಗುತ್ತೆ. ಸೊ ನಿಮಗೆ ಇದು ಯೂಸೇ ಆಗಲ್ಲ. ಆ್ಯಂಡ್ ಇದರ ಪ್ರೈಸ್ ರೇಂಜ್ ಬಂದ್ಬಿಟ್ಟು ಸೇಲ್ ಮಾಡೋದನ್ನ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಸೇಲ್ ಮಾಡ್ತಾರೆ. ಆ್ಯಂಡ್ ಇದು ಬಂದ್ಬಿಟ್ಟು seven ninety rupees free shipping ಆಗುತ್ತೆ. I am damn sure ಇದು ನೀವು ಆರಾಮ್ಸೆ ಎಷ್ಟು ವರ್ಷ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಪ್ರತಿಯೊಂದನ್ನು ಕೂಡ ನಿಮಗೆ ಬಾಕ್ಸಲ್ಲೇ ಪ್ಯಾಕಿಂಗ್ ಮಾಡ್ಕೊಟ್ಟಿರ್ತೀನಿ. ಆಫ್ಟರ್ ಯೂಸ್, ನೀವು ಯೂಸ್ ಮಾಡಾದ್ಮೇಲೆ ತೆಗೆದ್ಬಿಟ್ಟು ಅದೇ ಬಾಕ್ಸಲ್ಲಿ ಇಟ್ಟು ನಾನು ಯೂಸ್ ಮಾಡ್ತೀನಿ ಅಂತಾನೆ ಫೋರ್ ಟು ಫೈವ್ ಇಯರ್ಸ್ ಕೂಡ ನೀವು ಆರಾಮ್ಸೆ ಇದನ್ನ ಯೂಸ್ ಮಾಡ್ಬೋದು. ಯಾವ ಥರ ಕ್ವಾಲಿಟಿ ಇಶ್ಯೂ ಆಗೋದು, ಕಲರ್ ಹೋಗೋದು, ಸ್ಟೋನ್ಸ್ ಬಿದ್ದು ಸ್ಟೋನ್ಸ್ ಬಿದ್ದೋಗೋದು ಅನ್ನೋ ವಿಷಯ ಬರೋದೇ ಇಲ್ಲ ಫ್ರೆಂಡ್ಸ್ ಇದರಲ್ಲಿ. ಏನಕ್ಕಪ್ಪ ಅಂದ್ರೆ ಅಷ್ಟು ನೀಟಾಗಿ ಸ್ಟೋನ್ಸ್ನ ಕೂರಿಸಿದ್ದಾರೆ. ಸೊ ನೋಡ್ಬೋದು ಅಷ್ಟು ನೀಟಾಗಿ ಸ್ಟೋನ್ಸ್ನ ಕೂರಿಸಿರ್ತಾರೆ. ಸೊ ನಿಮಗೆ ಇದ್ರ ಸ್ಟೋನ್ಸ್ದು ಇಶ್ಯೂಸ್ ಬರಕ್ ಚಾನ್ಸೇ ಇಲ್ಲ. ಸೊ ಇದರಲ್ಲಿ ಎಷ್ಟು ಸಲ ಬೇಕಾದ್ರೆ ಯೂಸ್ ಮಾಡಿ, ಎಷ್ಟು ವರ್ಷ ಬೇಕಾದ್ರೆ ಯೂಸ್ ಮಾಡ್ಬೋದು. ಇದು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ನೀವು ಒಂದ್ಸಲ ಯೂಸ್ ಅಂಡ್ ಥ್ರೋ ಆ ಥರ ಮಾಡ್ಕೊಳ್ಳೋದ್ಕಿಂತ ಸೊ ಬೆಸ್ಟ್ ನೀವು ಪ್ರೀಮಿಯಮ್ ಅಲ್ಲಿ ತೊಗೊಂಡು ಆರಾಮ್ಸೆ ನಿಮ್ಗೆ ಯಾವಾಗ ಬೇಕಾವಾಗ ಯೂಸ್ ಮಾಡ್ಬೋದು ಮಾಡ್ಬೋದು. ಇದನ್ನು ಮಕ್ಕೊಡ್ದಂಗೆ ಗೊತ್ತಾಗುತ್ತೆ, ಆರ್ಟಿಫಿಷಿಯಲ್ ಅಂತಲ್ಲ. ಸೊ ಫುಲ್ಲು ಲೋ ಕ್ವಾಲಿಟಿ ಅದು ಆ ಥರ ಗೊತ್ತಾಗುತ್ತೆ. ಬಟ್ ಇದರಲ್ಲಿ ನೋಡಿದ್ರೆ ಯಾರಾದರೂ ಹೇಳ್ತಾರೆ ಸೇಮ್ ನಿಮಗೆ ಗೋಲ್ಡ್ ಥರ ಇದೆ ಅಂತ ಹೇಳ್ಬಿಟ್ಟು. So this is called first quality premium quality. So ಇದು ನಿಮಗೆ ಗೊತ್ತಾಯ್ತಲ್ವಾ? ಸೊ ಇದು ಇದು ನಿಮ್ಗೆ ಯಾರಿಗಾರು ಬೇಕು ಅಂದರೆ ನಾನು ಇದನ್ನ ಯಾರಿಗೂ ಕೂಡ ಕೊಡಲ್ಲ. ಸೊ ಇದರ ಡಿಫ್ರೆನ್ಸ್ ತೋರ್ಸಕ್ಕೆ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ ಇದು ಎರಡು ಸೆಟ್ನ. ಆ್ಯಂಡ್ ಇದರ ಪ್ರೈಸ್ ಬಂದು seven nineteen rupees free shipping. ಯಾರಿಗಾರು ಬೇಕು ಅನ್ನೋ ಹೇಳ್ಬೋದು. ನನ್ನ ವೆಂಡರ್ಸ್ ಪಿಕಾಕ್ ಅಂದ್ರೆ ಒಂದು ಚಂದ, ಪಿಕಾಕ್ ಅಂದ್ರೆ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು, ನಾನಿವತ್ತು ನಿಮಗೆ ಪಿಕಾಕ್ ಡಿಸೈನಲ್ಲೇ ಒಂದು ಬ್ಯೂಟಿಫುಲ್ ಆಗಿರುವಂತಹ ಜ್ಯುವೆಲ್ರಿನ ತೋರಿಸ್ತಾ ಇದ್ದೀನಿ. ಸೊ ಪೆಂಡೆಂಟ್ ಅಂತೂ ಸಖತ್ತಾಗಿದೆ. ಇದರಲ್ಲಿ ತ್ರೀ ಡಿ ಪೆಂಡೆಂಟ್ ಬರುತ್ತೆ ನಿಮಗೆ ಪಿಕಾಕ್ ಡಿಸೈನಲ್ಲಿ. ಫುಲ್ಲು ನಿಮಗೆ ರೆಕ್ಕೆ ಬಿಚ್ಕೊಂಡಿರೋದು ಅಂತ ಹೇಳ್ತೀನಿ ನಮ್ಮ ಕಡೆ. ಸೊ ಒಬ್ಬೊಬ್ರ ಕಡೆ ಒಂದೊಂದು ಹೇಳ್ತಾರೆ, ಗರಿ ಕೆದ್ರಿರೋದು ಅಂತ ಹೇಳ್ತಾರೆ, ರೆಕ್ಕೆ ಬಿಚ್ಚೋದು ನಮ್ಮ ಕಡೆ ಹೇಳ್ತಾರೆ. ಸೊ ಆ ಥರ ಒಂದು ಪ್ಯಾಟರ್ನಲ್ಲಿ ನಿಮಗೆ ಜ್ಯುವೆಲ್ರಿ ಬರುತ್ತೆ.
ಆ ಥರ ಒಂದು ಪ್ಯಾಟರ್ನ್ ಅಲ್ಲಿ jewellery ಬರುತ್ತೆ. jewellery ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಗೋಲ್ಡನ್ ಬೀಡ್ಸ್ ಇಂದ ಸೇಮ್ ನಿಮಗೆ ಗೋಲ್ಡ್ ಲುಕ್ನೇ ಕೊಡುತ್ತೆ. ಸೊ ಶಾರ್ಟ್ ನೆಕ್ಲೆಸ್ ಕೂಡ ಅಷ್ಟೇ, ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿದೆ jewellery ಅಂತೂ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಕೂಡ ನಿಮ್ಗೆ ಒಳ್ಳೆ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು one zero double nine free shipping. So free shipping ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಅಲ್ಲಿ ಬಂದು ನಿಮಗೆ ಶಾರ್ಟ್ ನೆಕ್ಲೆಸಸ್ನ ತೋರಿಸ್ತೀನಿ ವಿತ್ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ನೆಕ್ಲೆಸ್ಗಳು. ಸೊ ಈ ಒಂದು ನೆಕ್ಲೆಸ್ ನಿಮಗೆ ನಾನ್ ಐಡಲ್ ಬರುತ್ತೆ, ಜೊತೆಗೆ ಫುಲ್ ನೆಕ್ಕು ಕವರ್ ಆಗುತ್ತೆ ನಿಮಗೆ. ಸೊ ಈ ತರ ಫುಲ್ ನೆಕ್ಕು ಕವರ್ ಆಗುತ್ತೆ ನಿಮಗೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಂತೂ ಸಖತ್ತಾಗಿದೆ. ಆ್ಯಂಡ್ ನಿಮ್ಗೆ ಇಯರಿಂಗ್ಸ್ ಬಂದು ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ನಿಮಗೆ ಇದು ಆಂಟಿಕಲ್ ಬರುತ್ತೆ, not full mat. So ಇದು ಫುಲ್ ಆಂಟಿಕಲ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five fifty rupees free shipping. So antique design ಬರುವಂಥ ಬ್ಯೂಟಿಫುಲ್, ಸೀರಿಯಸ್ ಆಗಿ ಈ ಸೆಕೆಗೆ ಫ್ಯಾನ್ ಹಾಕಿದ್ರು ಕೂಡ ಆಗೋದಿಲ್ಲ, ಅಷ್ಟು ಇದಾಗುತ್ತೆ. So five fifty rupees free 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 shipping ಇರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ಅಲ್ಲಿ ಬಂದು ಇದು ಇದು ನಿಮಗೆ ಗ್ರೀನಲ್ಲಿ ನಾನು ಆಲ್ರೆಡಿ ಒಂದ್ಸಲ ತೋರಿಸಿದ್ದೆ. ಸೊ ಗ್ರೀನ್ ಬದಲಿಗೆ ಇವಾಗ ಗೋಲ್ಡ್ ತುಂಬಾನೇ ಫೇಮಸ್ ಆಗಿದೆ. ಸೊ ಈ ಒಂದು ಬ್ಯೂಟಿಫುಲ್ jewellery ಇದು ನಿಮಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೆಂಟರ್ಲಿ ಒಂದು ಗೋ ಗ್ರೀನ್ ಕಲರ್ ಸ್ಟೋನ್ ಬರುತ್ತೆ, ಸುತ್ತ ವೈಟು ಮತ್ತು ಇಲ್ಲಿ ರೂಬಿ ಆ್ಯಂಡ್ ಫುಲ್ ನಿಮ್ಗೆ ಇಲ್ಲಿ ಗ್ರೀನ್ನಲ್ಲಿ ಸಾರಿ ವೈಟ್ ಪರ್ಲಿರೋದ್ರಿಂದ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ಅಡ್ಜಸ್ಟಬಲ್ ಥ್ರೆಡ್ ಕೂಡ ಇರುತ್ತೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಓ ಇದಂತೂ ಸಖತ್ತಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ. ಸೊ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ಇಯರಿಂಗ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five fifty rupees free shipping, five fifty rupees free shipping. And next ಇದಂತೂ ಚೋಕರ್ ಟೈಪಲ್ಲಿ ಸಖತ್ತಾಗಿದೆ ಗೈಸ್. ಏನಕ್ಕಂದ್ರೆ ಇದು ನಿಮಗೆ ಲೋಟಸ್ ಫ್ಲವರ್ ಟೈಪಲ್ಲಿ ಬರುತ್ತೆ. ಆ್ಯಂಡ್ ಇದು ಜಾಸ್ತಿ ಒಂದು ಬಂಚ ಇದೆ, gold and white colour white colour ಬೀಡ್ಸ್ಗಳು full ಒಂದು ಬಂಚನೇ ಇದೆ. ಸೊ ಸಖತ್ತಾಗಿದೆ. ಸಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಇದು ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನೋಡ್ತಾ ಇರ್ಬೋದು ನೀವೇನೇನೆ. ಸೊ ನಿಮ್ಗೆ ಇದು ಕುಂದನ್ ಯೂಸ್ ಮಾಡ್ತಾರೆ ಇದರಲ್ಲಿ. ಸೊ ಹಂಗಾಗಿ ಇದು ಸಖತ್ತಾಗಿ ಕಾಣಿಸ್ತಾ ಅದು. ಹಾಡು ಬರ್ತೈತೆ ನನಗೆ, ಹಾಡು ಇವಾಗ ಇದು ಬರುತ್ತಲ್ಲ, ಯಾವುದೋ ಒಂದು ಮೂವಿದು ಸಾಂಗ್ ಇದೆ ಗೈಸ್. ನಾನು ಇವಾಗ ಅದನ್ನೇ ಮನಸ್ಸಲ್ಲಿ ಹೇಳ್ತಿದ್ದೀನಿ, ಅದ್ರ ಬದಲಿಗೆ ಇದನ್ನೇ ಬಾಯಲ್ಲಿ ಹಂಗೆ ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಇಷ್ಟು ಚೆನ್ನಾಗಿ ಒಂದು ಬಂಚ್ ಆಫ್ ಸೌಂಡು ಕೂಡ ಅಷ್ಟೇ ನೋಡಿ, ಚೆನ್ನಾಗಿ ಗೆಜ್ಜೆ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಕಾಣಿಸೋದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಆ್ಯಂಡ್ ನಿಮಗೆ ಇಯರಿಂಗ್ಸ್ ಬಂದ್ಬಿಟ್ಟು, ಸೊ ಈ ಒಂದು ಬಂಚ್ ಏನು ಬರುತ್ತಲ್ಲ, ಸೊ ಇದು ನಿಮಗೆ ಇಯರಿಂಗ್ಸ್ ಆಗಿ ಬರುತ್ತೆ. ಈ ಥರ ಇಯರಿಂಗ್ಸ್ ಫುಲ್ ಒಂದು ಬಂದು ಇಷ್ಟು ಇಯರಿಂಗ್ಸ್ ಆಗಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು five fifty rupees free shipping. Five fifty rupees with free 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 shipping free shipping only for my Instagram followers and YouTube subscribers only. And next ಅಲ್ಲಿ ಬಂದು these beautiful necklace. ಈ ನೆಕ್ಲೆಸ್ ಅಂತೂ ಇದ್ರ ಸೇಮ್ ಗೋಲ್ಡ್ ತರನೇ ಇದೆ. ಸಿ ಗ್ರೀನ್ ಅಂಡ್ ಇದು ರೂಬಿ ಮಿಕ್ಸ್ ಇರೋದ್ರಿಂದ ಸೊ ಇವಾಗ ಈ ತರ ನೆಕ್ಲೆಸ್ಗಳು ಮಾವಿನಕಾಯಿ ಡಿಸೈನ್ ಅಂತ ಕೆಲವರು ಹೇಳ್ತಾರೆ, ಕೆಲವರು ನವಿಲಿನ ಡಿಸೈನ್ ಅಂತ ಹೇಳ್ತೀರಾ ಅಲ್ವಾ. ಸೊ ಇವಾಗ ಈ ನೆಕ್ಲೆಸ್ಗಳು ತುಂಬಾನೇ ಫೇಮಸ್ ಇದೆ ಅಂಡ್ ತುಂಬಾನೇ ಚೆನ್ನಾಗಿದೆ ಕೂಡ. ಅಂಡ್ ಸೇಮ್ ನಿಮ್ಗೆ ಗೋಲ್ಡ್ ನೆಕ್ಲೆಸ್ನ ಹಾಕೊಂಡಾಗ ಯಾವ ತರ ಒಂದು ಲುಕ್ನ ಬರುತ್ತೆ, ಸೊ ಯಾವ ತರ ಒಂದು ಲುಕ್ನ ಕೊಡುತ್ತೆ ಅದೇ ತರನೇ ಬರುತ್ತೆ. ಅಂಡ್ ಜುಮ್ಕಾ ಕೂಡ ಅಷ್ಟೇ ನಿಮ್ಗೆ, ಸೊ ಜುಮ್ಕಾ ಕೂಡ ಸೇಮ್ ಗೋಲ್ಡ್ ತರ ಬರುತ್ತೆ. ಸೀರಿಯಸ್ ಆಗಿ ಈ ಜುವೆಲ್ ಅಂತೂ ಗೋಲ್ಡ್ಗೆ ಟಕ್ಕರ್ ಕೊಡೋ ಲೆವೆಲ್ಗಿದೆ, ಸಖತ್ತಾಗಿದೆ ಇದಂತೂ ನಾನು ಬ್ಯೂಟಿಫುಲ್ ಆಗಿದೆ. ಸೊ ನಾನು ಒಂದು ಜುವೆಲ್ ಬಗ್ಗೆ ಇಷ್ಟು ಹೇಳ್ತೀನಿ ಅಂದರೆ ಅಷ್ಟು ಚೆನ್ನಾಗಿದೆ. ನೀವು ಬೈ ಮಾಡಿದ್ಮೇಲೆ ನೋಡ್ಬೋದು ಬೇಕಾದ್ರೆ. ಸೀರಿಯಸ್ ಆಗಿ ಅನ್ಸುತ್ತೆ ನಿಮಗೆ ಪ್ರೈಸ್ಗೆ ವರ್ತ್ ಅಂತ ಹೇಳ್ಬಿಟ್ಟು. ನನ್ನ ಲಾಸ್ಟ್ ಪೇಜಲ್ಲಿ ನನ್ನ ಹಾಕಾಗಿದ್ದಂಥ ಪೇಜಲ್ಲಿ ಸಿಕ್ಕಾಪಟ್ಟೆ ಹ್ಯಾಪಿ ಕಸ್ಟಮರ್ಸ್ ರಿವ್ಯೂ ರಿವ್ಯೂಸ್ನ ಹಾಕಿದೆ. ಅದೆಲ್ಲ ಅವ್ರು ಬರೆಯೋ ಲೈನ್ಸ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಸೊ ನೋಡ್ಬೋದು, ಸಖತ್ತಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees, free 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 shipping with premium quality. So quality wise ಕೂಡ ಅಷ್ಟೇ ಸಖತ್ತಾಗಿದೆ. ಅಂಡ್ ಇದು ಬ್ಲಾಕ್ ಆಗಿರೋದ್ರಿಂದ ಸೊ ಇದಕ್ಕೂ ಇದಕ್ಕೂ ಸೊ ಅಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾ ಇಲ್ಲ, ಬಟ್ ತುಂಬಾ ಚೆನ್ನಾಗಿದೆ. Five ninety eight rupees free shipping, ಚೆನ್ನಾಗಿದೆ ಇದು. And next okay, white and green always combination ಚೆನ್ನಾಗಿರುತ್ತೆ. ವೈಟ್ ಅಂಡ್ ಗ್ರೀನ್ ಸಖತ್ತಾಗಿದೆ ಕಾಂಬಿನೇಷನ್, ತುಂಬಾನೇ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನಾನು ತೋರಿಸೇ ಇಲ್ಲ ನಿಮ್ಗೆ ಇಷ್ಟು ದಿವಸ ಯಾವಾಗೂ ಕೂಡ. ಸೊ ಇಯರಿಂಗ್ಸ್ ಫಸ್ಟ್ ತೋರಿಸ್ಬಿಟ್ಟಿದ್ದು, ಫಸ್ಟ್ ಇಯರಿಂಗ್ಸ್ ಇತ್ತು ನನಗೆ ಅದಕ್ಕೆ. ಇದು ಬಂದ್ಬಿಟ್ಟು ನಿಮಗೆ ಚೋಕರ್ ಬರುತ್ತೆ. ಸೊ ಇದು ನೋಡಕ್ಕೆ ಒಂಥರ ಕುಂದನ್ ಟೈಪಲ್ಲಿ ಬರುವಂತಹ ಚೋಕರ್. ಹ್ಮ್ ಫುಲ್ ಓಪನ್ ಮಾಡ್ಬೇಕು. ನಿಮಗೆ ಥ್ರೆಡ್ ಇರೋದ್ರಿಂದ ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ನೀವು ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು, ಅಥವಾ ಎಷ್ಟಕ್ಕೆ ಬೇಕು ಅಷ್ಟಕ್ಕಾದ್ರೂ ನೀವು ಆರಾಮ್ಸೆ ಅಡ್ಜಸ್ಟ್ನ ಮಾಡ್ಕೋಬೋದು. ಈ ಥರ ಚೋಕರ್ ಬರುತ್ತೆ ಇದು. ಇದೊಂದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು ಏನ್ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ. ಎಲ್ಲದರಲ್ಲೂ ಅಷ್ಟೇ ನಿಮಗೆ ಡಬಲ್ ಡಬಲ್ ಆಗಿ ನಿಮ್ಗೆ ವಿಡಿಯೋ ತೋರ್ಸೋಣ ಕ್ಲಿಯರಾಗಿ ಕಾಣಿಸೋದೇ ಇಲ್ಲ ಗೈಸ್. ಡಬಲ್ ಡಬಲ್ ಆಗಿ ನಿಮ್ಗೆ ಇದನ್ನ ಫಿನಿಶಿಂಗ್ನ ಕೊಟ್ಟಿರೋದ್ರಿಂದ ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಯಾವುದೇ ಥರ ಕಟ್ಟಾಗುವಂಥ ಚಾನ್ಸಸ್ ಒಂದು ಚೂರೂ ಇರಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಒಂದು ಬ್ಯೂಟಿಫುಲ್ ಚೋಕರ್.
ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಬ್ಯೂಟಿಫುಲ್ ಬ್ಯೂಟಿಫುಲ್ ಚೋಕರ್. ಆ್ಯಂಡ್ ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಸೆಂಟ್ರಲ್ಲಿ ಏನು ಪೆಂಡೆಂಟ್ ಇದೆಯಲ್ಲ, ಸೊ ಇದೇ ಥರ ಇಯರಿಂಗ್ ಕೂಡ ಇದಕ್ಕೆ ಬರುತ್ತೆ. ಸೆಂಟರ್ ಪೆಂಡೆಂಟ್ ಥರ ಇಯರಿಂಗ್ ಕೂಡ ಇದಕ್ಕೆ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. Five ninety nine rupees free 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 shipping. Next ಬಂದ್ಬಿಟ್ಟು ನಾಯ್ಡಲ್ಲಿ ಇರುವಂತಹ ಬ್ಯೂಟಿಫುಲ್ ಲಾಂಗ್ ಹಾರಮ್. ಹಾರಮ್ ತುಂಬ ಚೆನ್ನಾಗಿದೆ. ಆ್ಯಂಡ್ ವಿತ್ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸೊ ಕ್ವಾಲಿಟಿ ನೋಡ್ಬೋದು, ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಆ್ಯಂಡ್ ಇದಕ್ಕೆ ಹಿಂದೆ ಈ ಥರ ಪಿನ್ ಮಾಡಿರ್ತಾರೆ, ಸೊ ಹಂಗಾಗಿ ಈ ಥರ ಇರುತ್ತೆ ಅಷ್ಟೇ. ಆ್ಯಂಡ್ ಓಪನ್ ಮಾಡಿ ನಾನು ಪ್ಯಾಕ್ ಮಾಡಿ ಕೊಡ್ತೀನಿ. ಇದಂತೂ ತುಂಬ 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 ಜಾಸ್ತಿ ಚೆನ್ನಾಗಿದೆ. Because ಇದು ಕ್ವಾಲಿಟಿ ವೈಸ್ ಅಷ್ಟು ಸೂಪರ್ ಆಗಿದೆ. ಲಾಂಗ್ ಬರುತ್ತೆ, ಲೆಂತ್ ಬರುತ್ತೆ, ಸೊ ಇಷ್ಟು ಲೆಂತ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಇಯರಿಂಗ್ಸ್ ಬಂತು, ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬ ಸೂಪರ್ ಆಗಿದೆ, ಸಖತ್ತಾಗಿದೆ ಗೈಸ್. ಸೀರಿಯಸ್ ಆಗಿ ನಾನು ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ, ನನ್ನ ಸಕ್ಸಸ್ಫುಲ್ ಆಗಿ ನಾನು ಬಿಸ್ನೆಸ್ ಮಾಡ್ತಿದ್ದೆ, ಅಥವಾ ನಂಗೆ ತುಂಬ ಜನ ಕಸ್ಟಮರ್ಸ್ ಬರ್ತಾಯಿದ್ರು. ಅದು ಒಂದು ಸಲ ಬಂದ ಕಸ್ಟಮರ್ ರೆಗ್ಯುಲರ್ ಆಗಿ ನನ್ನ ಹತ್ರ ಬೈ ಮಾಡ್ತಾರೆ ಅನ್ನೋ ಒಂದು ರೀಸನ್ ಏನಪ್ಪಾ ಅಂತ ಅಂದರೆ ಕ್ವಾಲಿಟಿ. ಸೊ ಆಲ್ವೇಸ್ ನಾನು ನನ್ನ ವೆಂಡರ್ಸ್ಗಾಗಲಿ ಹೇಳ್ತಿರ್ತೀನಿ, ನನಗೆ ಸ್ವಲ್ಪ ಅಮೌಂಟ್ ಜಾಸ್ತಿ ಇರೋ ಪರವಾಗಿಲ್ಲ, ನಮಗೆ ಕ್ವಾಲಿಟಿ ವೈಸ್ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು. ಎಸ್, ಕ್ವಾಲಿಟಿ ಚೆನ್ನಾಗಿದ್ರೆ ಅಫ್ಕೋರ್ಸ್ ಕಸ್ಟಮರ್ಸ್ ಬಂದೇ ಬರ್ತಾರೆ. ಬಟ್ ಇವಾಗ ನಾನು ಬೇರೆ ಕಸ್ಟಮರ್ನ ಹುಡ್ಕೋ ಥರ ಆಗ್ಬಿಟ್ಟಿದೆ, because ನನ್ನ ಪೇಜ್ ಹ್ಯಾಕ್ ಆಗಿದೆಯಲ್ಲ ಹಾಗಾಗಿ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು seven ninety nine rupees free shipping with premium quality. So quality ನೀವು ನೋಡ್ಬೋದು. ಸೀರಿಯಸ್ ಆಗಿ ನಾನು ಬೇಕಾದ್ರೆ ನೀವು ಯಾರಾದರೂ ಬೈ ಮಾಡೋದು ನಂಗೆ ಮೆಸೇಜ್ ಮಾಡ್ಬೋದು. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸೋದಕ್ಕಿಂತ ರಿಯಲ್ ಆಗಿ ಜ್ಯುವೆಲ್ರಿ ಅಷ್ಟು ಸಖತ್ತಾಗಿರುತ್ತೆ, ಅಷ್ಟು ಸೂಪರ್ ಆಗಿರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ, ಸೊ ಇಯರಿಂಗ್ಸ್ ಬರುತ್ತೆ, seven ninety nine rupees free shipping. And ಇವತ್ತು ನನ್ನ ನಾನು ಎಷ್ಟು ಕಲೆಕ್ಷನ್ಸ್ನ ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ಪ್ಲೀಸ್ ಇನ್ನೊಂದು ಸಲ ಕೇಳ್ಕೋದಾಗ, ಏನ್ ಇವತ್ತು ವಿಡಿಯೋದಲ್ಲಿ ಇಷ್ಟೊಂದು ಸಲ ಹೇಳ್ತಾರೆ ಅಂತ ಅನ್ಕೋಬೇಡಿ. ವಿಡಿಯೋಗೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ಗೆ ನೀವು ಫಾಲೋ ಆಗಿ, ಅದರಲ್ಲಿ ನಿಮಗೆ ತುಂಬ ಕಲೆಕ್ಷನ್ ಸಿಗುತ್ತೆ. Because ನನಗೆ ಇದಕ್ಕಿಂತ ಅದೇ ತುಂಬ ಇಂಪಾರ್ಟೆಂಟ್, ಅಂದರೆ ಇದು ಇಂಪಾರ್ಟೆಂಟ್ ಏನೇ, ಬಟ್ ನಾನು ಯೂಟ್ಯೂಬ್ ಯೂಟ್ಯೂಬ್ಗೆ ಬರೋಕ್ಕೆ ರೀಸನ್ ಏನೇ ಇನ್ಸ್ಟಾಗ್ರಾಮ್, ಅಲ್ಲಿಂದ ನಾನು ಯೂಟ್ಯೂಬಿಗೆ ಬಂದಿದ್ದು. ಆ್ಯಂಡ್ ಆಲ್ಸೋ ನಿಮ್ಗೆ ಅದ್ರಲ್ಲಿ ತುಂಬ ಕಲೆಕ್ಷನ್ ಸಿಗುತ್ತೆ, ಇದಕ್ಕಿಂತ ತುಂಬ ತುಂಬ ಜಾಸ್ತಿ ಕಲೆಕ್ಷನ್ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ಎಸ್, ನಂಗೆ ಇವತ್ತು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಎಸ್, ಚೆನ್ನಾಗಿ ಕಾಣಿಸ್ತೀನಿ ಅಂತ ನನಗೆ ಅನಿಸ್ತಿದೆ. ತುಂಬ ದಿವಸ ಆದಮೇಲೆ I think after twenty six ನಾನು ಇವತ್ತೇ ಏನೋ ಒಂಥರ ಖುಷಿಯಾಗಿರೋದು ಅಥವಾ ಏನೋ ಒಂಥರ ಫೀಲಿಂಗ್ ಪಾಸಿಟಿವ್ ಥರ ಫೀಲಿಂಗ್ ಇರೋದು ಅಂತ ಅನಿಸಿದೆ ದಿವಸ ಅಷ್ಟೇ. ನಾನು ಕೂಡ ಯಾರಾದರೂ ಈ ಕೆಳಗಡೆ ಬಿದ್ದವರು ಎಷ್ಟು ರಭಸವಾಗಿ ಬಿದ್ದಿರ್ತಾರೋ ಮತ್ತೆ ಅದು ವಾಪಸ್ ಬೌನ್ಸ್ ಆಗಲೇಬೇಕು. ಸೊ ಬಿದ್ದಂಗೆ ಹಂಗೆ ನಾನು ಬೌನ್ಸ್ ಆಗ್ತೀನಿ, ನನಗೆ ಗೊತ್ತು. ಅದೊಂದು ನನಗೆ ಓವರ್ ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸ್ ಅಂತ ಅಲ್ಲ, ಏನಂದರೆ ನಾನು ಚಾಲೆಂಜಾಗಿ ತಗೊಂಡಿದ್ದೀನಿ, ಇಲ್ಲ ನಾನು ಮಾಡಬೇಕು ಮತ್ತೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಕ್ಕೆ ತುಂಬ ಜನ ಪಾಸಿಟಿವ್ ಆಗಿ ಕೂಡ ಹೇಳ್ತಿದ್ದಾರೆ. ನನ್ನ ಫ್ರೆಂಡ್ಸ್, ಬೇರೆ ಫ್ರೆಂಡ್ಸ್ ಎಲ್ಲ ಬಂದರೆ ಪುಷ್ಪ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಆ್ಯಂಡ್ ಇನ್ನೊಬ್ರು ಇದ್ದಾರೆ ರಕ್ಷಾ ಅಂತ ಹೇಳ್ಬಿಟ್ಟು ಅವಳು. ಸೊ ಹಿಂಗೆ ತುಂಬ ಜನ ನನಗೆ ಚೆನ್ನಾಗಿ ಇದು ಮಾಡ್ತಿದ್ರ. ಇಂದು, ಇವಾಗೆಲ್ಲ ಸರಿ ನೆನಪೇ ಬರಲ್ಲ ಹೆಸರುಗಳು, ಅವಾಗ ಮಾತಾಡುವಾಗ ನೆನಪಾಗಿದೆ. ಆ್ಯಂಡ್ ಮಾನಸ ಅಂತ ಒಬ್ರಿದ್ದಾರೆ ಅವರು, ಮತ್ತು ಶ್ರುತಿ ಅಂತ ಒಬ್ರಿದ್ದಾರೆ ಅವರು, ತುಂಬ ಪ ಮತ್ತು ಇನ್ನೊಬ್ರು ನಂಗೆ ಸುಮಾರು ಜನ ಕಸ್ಟಮರ್ಸ್, ಸಿಕ್ಕಾಪಟ್ಟೆ ಜನ. ಸೊ ನಮಗೆ ಯಾರೋ ಹೆಸರು ನೆನಪಿದೆ ಅವರು ಅಂತ ಅಂದರೆ ಗಾನವಿ ಅಂತ ಒಬ್ರಿದ್ದಾರೆ, ಆ್ಯಂಡ್ ಗಗನ ಆರ್ ಗಾನಶ್ರೀ ಅವ್ರ ಹೆಸರು ಇಬ್ರದ್ದು ಸೇಮ್ ಸ್ವಲ್ಪ ಸಿಮಿಲರ್ ಇದೆ ಅವರು. ಹಿಂಗೆ ತುಂಬ ಜನ ಹೇಳ್ತಿದ್ದಾರೆ. ಸೊ ಇವೆಲ್ಲ ಕೇಳಿದಾಗ ಓಕೆ, ನಾನು ಸುಮ್ಮನೆ ಅವ್ರ ಜೊತೆ ನಾನು ಸುಮ್ಮನೆ ಹೆಲ್ಪ್ ಮಾಡಿದ್ದಲ್ಲಿ ವೇಸ್ಟಾ ಅಂತ ಅನ್ಸ್ಬಿಡುತ್ತೆ. ಬಟ್ ಯಾರು ಕೂಡ ಯಾರನ್ನು ಕೂಡ ನಂಬಕ್ಕೆ ಹೋಗ್ಬೇಡಿ. ನಾನು ಹೇಳಿದ್ನಲ್ಲ, ಇನ್ಕಮ್ ಇದ್ರೇ welcome ಇರುತ್ತೆ. ಸೊ ಎಲ್ಲರೂ ಕೂಡ ನಿಮ್ಮನ್ನ ಅಥವಾ ನಿಮ್ಮ ಮನಸ್ಸನ್ನ ನೋಡಿ ಇಷ್ಟಪಡೋದ್ಕಿಂತ, ನಿಮ್ಮ ಜೊತೆ ಇರೋದ್ಕಿಂತ ನಿಮ್ಗಿರೋ ಇನ್ಕಮ್ ಆಗಿರ್ಬೋದು ಅಥವಾ ನಿಮ್ಗಿರೋಂಥ ಏನದು ಬೆಂಬಲ ಆಗಿರ್ಬೋದು, ಅದನ್ನ ನೋಡಿ ನಿಮ್ಮನ್ನ ಇಷ್ಟಪಡೋರೇ ಜಾಸ್ತಿ ಆಗಿರುತ್ತೆ. ಸೊ ಪ್ಲೀಸ್ ಅಂಥವರಿಂದ ಖಂಡಿತವಾಗೂ ದೂರ ಇರಿ. ಅಂಥ ಸವಾಸನೇ ಬೇಡ ನಿಮಗೆ. ನಿಮ್ಮನ್ನ ಇಷ್ಟಪಡ್ತಾರೆ ಅಥವಾ ನಿಮ್ಮ ಮನಸ್ಸನ್ನ ಇಷ್ಟಪಡ್ತಾರೆ, ನಿಮ್ಮ ಲಾಯಲಿಟಿ ಆಗಿರ್ಬೋದು ಅಥವಾ ನಿಮ್ಮ ಗುಣಗಳನ್ನ ಇಷ್ಟಪಟ್ಟು ಜೊತೆಗಿರುತ್ತೆ ಅದು ಒಂಥರ. ಅದೊಂದು ಬಿಟ್ಬಿಟ್ಟು ನಿಮ್ಮಿಂದ ಬರೋ ದುಡ್ಡಿಗಾಗ್ಲಿ ಅಥವಾ ನಿಮ್ಮಿಂದ ಬರೋ ಹೆಸ್ರಿಗಾಗ್ಲಿ, ನಿಮ್ಮ ಹಿಂದೆ ಇರೋ ಜನನ ನೋಡಾಗ್ಲಿ, ಯಾರಾದ್ರೂ ನಿಮ್ಮ ಜೊತೆ ಇದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ ದೂರ ಇಟ್ಬಿಡಿ ಅವ್ರನ್ನ. ಸೊ ನಾನು ಇನ್ನ ತಿಳ್ಕೊಂಡ್ಬಿಟ್ಟಿದ್ದೀನಿ ಇವಾಗ ಹೆಂಗ್ ಹೆಂಗಿರ್ಬೇಕು, ಹೆಂಗ್ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು. ಎಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ಗೆ ನೀವು ಫಾಲೋ ಆಗಿ, ಇನ್ಸ್ಟಾಗ್ರಾಮ್ ಲಿಂಕ್ ಬಂದ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಆ್ಯಂಡ್ ಯಾರು ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ shop address ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ಮೋಜ್ ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ನಾನು ಅವೈಲೇಬಲ್ ಇದ್ದೀನಿ. ಸೊ ನಿಮಗೆ ನನ್ನ ವಿಡಿಯೋಸ್ ನೀವು ಎಲ್ಲ ನೋಡ್ಬೋದು, ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್ ನೀವು ಇಷ್ಟಲ್ಲೂ ಕೂಡ ನೋಡ್ಬೋದು. ಪ್ಲೀಸ್ ಫಾಲೋ ಆಗಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.